ನಮಸ್ತೆ, welcome to the Java and Docker beginner course. ಈ ವಿಡಿಯೋದಲ್ಲಿ ನಾವು ಡಾಕರ್ನ ಯಾವ ರೀತಿ ಇನ್ಸ್ಟಾಲ್ ಮಾಡೋದು ನಮ್ಮ ಸಿಸ್ಟಮಲ್ಲಿ, ಹಾಗೆಯೇ ಡಾಕರ್ ನಮ್ಮ ಸಿಸ್ಟಮಲ್ಲಿ ಇನ್ಸ್ಟಾಲ್ ಆಗಿದೆನೋ ಇಲ್ಲೋ ಅಂತ ಯಾವ ರೀತಿ ಚೆಕ್ ಮಾಡೋದು ಇದನ್ನೆಲ್ಲ ಹೇಳ್ಕೊಡ್ತೀನಿ. ಹಾಗೆಯೇ ವೆರಿ ಫಸ್ಟ್ ಕಮ್ಯಾಂಡ್ನ ನಾವು ಎಕ್ಸಿಕ್ಯೂಟ್ ಮಾಡೋಣ ಡಾಕರ್ದು. ಆ ಕಮ್ಯಾಂಡ್ನ ಏನಕ್ಕೆ ಯೂಸ್ ಮಾಡ್ತೀವಿ, ಯಾವ ಪರ್ಪಸ್ಸಿಗೆ ಯೂಸ್ ಮಾಡ್ತೀವಿ ಅದೆಲ್ಲ ಡಿಸ್ಕಸ್ ಮಾಡೋಣ. ವೆರಿ ಶಾರ್ಟ್ ವಿಡಿಯೋ ಇದು, ಏನಕ್ಕೆ ಅಂತಂದರೆ ಜಸ್ಟ್ ನಾವು ಇನ್ಸ್ಟಾಲೇಷನ್ ಮೇಲೆ ಫೋಕಸ್ ಮಾಡ್ತಿದ್ದೀವಿ ಈ ವಿಡಿಯೋದಲ್ಲಿ. ಓಕೆ, ಹಾಗೆಯೇ ಪ್ರೀವಿಯಸ್ ವಿಡಿಯೋದನ್ನು ನೀವೇನಾದರೂ ಮಿಸ್ ಮಾಡಿದ್ದೀರಾ ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಪ್ರೀವಿಯಸ್ ವಿಡಿಯೋನ ಫಸ್ಟ್ ವಾಚ್ ಮಾಡಿರಿ. ಏನಕ್ಕೆ ಅಂದರೆ ಪ್ರೀವಿಯಸ್ ವಿಡಿಯೋದಲ್ಲಿ ನಾವು ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ವಿ, ಡಾಕರ್ ಅಂದ್ರೇನು, ಏನಕ್ಕೆ ಯೂಸ್ ಮಾಡ್ತೀವಿ, ಅದ್ರ ಪರ್ಪಸ್ ಏನು ಅಂತೆಲ್ಲ ಡಿಸ್ಕಸ್ ಮಾಡಿದ್ವಿ. ಓಕೆ, ಹಾಗಾದರೆ ವಿಡಿಯೋದಲ್ಲಿ ನಾವು ಫಸ್ಟು ಡಾಕರ್ನ ಇನ್ಸ್ಟಾಲ್ ಮಾಡಬೇಕು ನಮ್ಮ ಸಿಸ್ಟಮ್ ಒಳಗಡೆಗೆ. ಅದಕ್ಕೆ ಆ್ಯಕ್ಚುಲಿ ಡಾಕರು ಕ್ರಾಸ್ ಪ್ಲಾಟ್ಫಾರ್ಮು, ನೀವು ಯಾವ ಸಿಸ್ಟಮಲ್ಲಿ ಬೇಕಾದರೂ ಇನ್ಸ್ಟಾಲ್ ಮಾಡ್ಬೋದು. ಮ್ಯಾಕಲ್ಲಿ ಇನ್ಸ್ಟಾಲ್ ಮಾಡ್ಬೋದು, ವಿಂಡೋಸಲ್ಲಿ ಇನ್ಸ್ಟಾಲ್ ಮಾಡ್ಬೋದು, ಲಿನಕ್ಸಲ್ಲಿ ಕೂಡ ಇನ್ಸ್ಟಾಲ್ ಮಾಡ್ಬೋದು. ನೀವೇನಾದರೂ ಇನ್ಸ್ಟಾಲ್ ಮಾಡಬೇಕು ಅಂತಂದರೆ ಅಫಿಷಿಯಲ್ ವೆಬ್ಸೈಟ್ನ ಲಿಂಕಿಗೆ ನೀವು ವಿಸಿಟ್ ಮಾಡಿದ್ರಿ ಅಂತಂದರೆ ಅಲ್ಲಿ ನೀವು ಇನ್ಸ್ಟಾಲ್ ಮಾಡ್ಬೋದು. ಸೊ ಈ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಿ ಅಂತಂದರೆ ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ, ಅಲ್ಲಿ ನೀವು ಡಾಕರ್ನ ಡೌನ್ಲೋಡ್ ಮಾಡ್ಬೋದು. So docker dot com is the official website. So ಅಲ್ಲಿ ಡೌನ್ಲೋಡ್ ಡಾಕರ್ ಡೆಸ್ಕ್ಟಾಪ್ ಅಂತ ಆಪ್ಷನ್ ಇರುತ್ತೆ. ಸೊ ನೋಡ್ಬೋದು, it is available for all the platforms. ಆ್ಯಪಲ್ಗಾಗಿರ್ಬೋದು, ಮ್ಯಾಕಿಗಾಗಿರ್ಬೋದು, ವಿಂಡೋಸಿಗಾಗಿರ್ಬೋದು, ಲಿನಕ್ಸಿಗೆ ಎಲ್ಲದಕ್ಕೂ ಅವೈಲೇಬಲ್ ಇದೆ. ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಿದ್ದೀನಿ. ಓಕೆ, ಸೊ ನೀವು ಕೂಡ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಿರಿ. ಇನ್ಸ್ಟಾಲೇಷನ್ ಅಂತೂ ಭಾಳ ಈಸಿ ಇದೆ. ಜಸ್ಟ್ ನೀವೇನಾದರೂ ಒಂದು ಪ್ರೀವಿಯಸ್ಲಿ ಯಾವುದಾದ್ರೂ ಒಂದು ಸಾಫ್ಟ್ವೇರ್ನ ಇನ್ಸ್ಟಾಲ್ ಮಾಡಿದ್ದೀರಾ ಅಂತಂದರೆ ಇದನ್ನು ಕೂಡ ನೀವು ಈಸಿಯಾಗಿ ಇನ್ಸ್ಟಾಲ್ ಮಾಡ್ಬೋದು. ಒಂದ್ಸಲ ನೀವು ಇನ್ಸ್ಟಾಲ್ ಮಾಡಿದ ಮೇಲೆ ಆಟೋಮೆಟಿಕ್ಕಾಗಿ ಡಾಕರ್ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ಮ್ಯಾಕಲ್ಲಿ ನೀವು ನೋಡ್ಬೋದು, ಟಾಪಲ್ಲಿ ಡಾಕರ್ ಡೆಸ್ಕ್ಟಾಪ್ is running ಅಂತ ಒಂದು ಗ್ರೀನ್ ಸ್ಟೇಟಸ್ ಬಂದಿರುತ್ತೆ. ಸೊ ನೀವು ವಿಂಡೋಸಲ್ಲಿ ಇದ್ದೀರಾ ಅಂತಂದರೆ ಇಲ್ಲಿ ಮೋಸ್ಟ್ಲಿ ಬಾಟಮಲ್ಲಿ ಟಾಸ್ಕ್ ಬಾರಲ್ಲಿ ರೈಟ್ ಸೈಡಲ್ಲಿ ನೀವು ಚೆಕ್ ಮಾಡಿದ್ರಿ ಅಂತಂದರೆ ಡಾಕರ್ ರನ್ ಆಗ್ತಿರೋ ಒಂದು ಸಿಂಬಲ್ ಕಾಣುತ್ತೆ ನಿಮಗೆ. ಸೊ ಅದರಿಂದ ನಿಮಗೆ ಗೊತ್ತಾಗುತ್ತೆ ಡಾಕರ್ ರನ್ ಆಗ್ತಿದೆ ಅಂತೇಳಿ. ಅದಾದಮೇಲೆ ನಾವು ಏನಾದರೂ ಡಾಕರ್ನ ಓಪನ್ ಮಾಡಬೇಕು ಅಂತಂದರೆ ಜಸ್ಟ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಗೋ ಟು ಡ್ಯಾಶ್ಬೋರ್ಡ್ ಅಂತ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿರಿ. ಹಾಗೆಯೇ ಡಾಕರಿಗೆ ನೀವು ಲಾಗಿನ್ ಕೂಡ ಆಗ್ಬೋದು. ಅಂದರೆ ಡಾಕರ್ ವೆಬ್ಸೈಟಲ್ಲಿ ನೀವು ನಿಮ್ಮ ಒಂದು ಅಕೌಂಟ್ನ ಕ್ರಿಯೇಟ್ ಮಾಡ್ಕೋಬೋದು. ಸೊ ನಾನು ಆಲ್ರೆಡಿ ಲಾಗಿನ್ ಆಗಿರೋದ್ರಿಂದ ಇಲ್ಲಿ ನನ್ನ ಅಕೌಂಟ್ ನೇಮ್ನ ತೋರಿಸ್ತಾ ಇದೆ. ಸೊ ಇದನ್ನು ಕ್ಲಿಕ್ ಮಾಡ್ತೀನಿ. ಸೊ ಡಾಕರ್ ಡೆಸ್ಕ್ಟಾಪು ಓಪನ್ ಆಗುತ್ತೆ. ಸೊ ಇಲ್ಲಿ ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ನೋಡ್ಬೋದು, containers, images, volumes, builds, models, ಈ ರೀತಿ ವೆರೈಟಿ ಆಫ್ ಆಪ್ಷನ್ಸ್ ಇದೆ. ಇದನ್ನೆಲ್ಲ ನಾವು ಏನು ಅಂತ ಡಿಸ್ಕಸ್ ಮಾಡೋಣ, ಅದನ್ನು ಮುಂದಿನ ವೀಡಿಯೋದಲ್ಲೆಲ್ಲ ಡಿಸ್ಕಸ್ ಮಾಡ್ತಾ ಹೋಗೋಣ. ಬಟ್ ಈ ಥರ ನಿಮಗೆ ಡೆಸ್ಕ್ಟಾಪ್ ಆಪ್ಷನ್ನು ನಿಮಗೆ ಸಿಗುತ್ತೆ, ಅಂದರೆ ಆಪ್ಷನ್ಸ್ ಎಲ್ಲ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಓಕೆ, ರೈಟ್ ಸೈಡಲ್ಲಿ ನನ್ನ ಅಕೌಂಟಿಗೆ ನಾನು ಆಲ್ರೆಡಿ ಲಾಗಿನ್ ಆಗಿದ್ದೀನಿ. ನೀವು ಲಾಗಿನ್ ಆಗಿಲ್ಲ ಅಂತಂದರೆ ಲಾಗಿನ್ ಆಗ್ಲಿಕ್ಕೆ ಹೇಳುತ್ತೆ, ಲಾಗಿನ್ ಆಗಿರಿ. ಓಕೆ, ಅದಾದಮೇಲೆ ಇನ್ನೊಂದು ವೆಬ್ಸೈಟ್ ಇದೆ, that is hub dot docker dot com ಅಂತೇಳಿ. ಓಕೆನಾ, ಇಲ್ಲೂ ಕೂಡ ನೀವು ನಿಮ್ಮ ಅಕೌಂಟ್ನ ಕ್ರಿಯೇಟ್ ಮಾಡ್ಕೋಬೋದು. ಸೊ ನೀವು ಡಾಕರ್ ಹಬ್ಬಲ್ಲಿ ಕ್ರಿಯೇಟ್ ಮಾಡಿದೆ ಅಂತಂದರೆ ಸೇಮ್ ಅಕೌಂಟ್ನೇ ನೀವು ಡಾಕರಲ್ಲಿ ಕೂಡ ಯೂಸ್ ಮಾಡ್ಬೋದು, ಎರಡಕ್ಕೂ ಸೇಮ್ ಅಕೌಂಟ್ ಇರುತ್ತೆ. ಇದು ಹೆಂಗಪ್ಪ ಅಂತಂದರೆ ಒಂಥರ ಗಿಟ್ ಹಬ್ ಇದ್ದಂಗೆ. ನೀವು ಗಿಟ್ ಹಬ್ ಆಲ್ರೆಡಿ ನಿಮಗೆ ಫೆಮಿಲಿಯರ್ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ನಾವು ಹೆಂಗೆ ನಾವು ನಮ್ಮ ಪ್ರಾಜೆಕ್ಟ್ ಸೋರ್ಸ್ ಕೋಡ್ನೆಲ್ಲ ನಾವು ಆನ್ಲೈನಲ್ಲಿ ಅಪ್ಲೋಡ್ ಮಾಡ್ತೀವಲ್ಲ, ಬೇರೆಯವರು ಅದನ್ನು ವಿಸಿಟ್ ಮಾಡಿ ಚೆಕ್ ಮಾಡ್ಬೋದು ಅಂತೇಳಿ. ಅದೇ ರೀತಿ ನಾವು ಡಾಕರ್ ಇಮೇಜಸ್ನ ಕ್ರಿಯೇಟ್ ಮಾಡಿದ ಮೇಲೆ ಈ ಒಂದು ರಿಜಿಸ್ಟ್ರಿ ಒಳಗಡೆಗೆ ನಾವು ನಮ್ಮ ಡಾಕರ್ ಇಮೇಜಸ್ನ ಅಪ್ಲೋಡ್ ಮಾಡ್ಬೋದು. ಎಲ್ಲ ಕಂಪನಿಗಳು ಅವ್ರವ್ರ ಕಂಪನಿಯ ಸಾಫ್ಟ್ವೇರ್ಸ್ಗಳನ್ನು ಇಲ್ಲಿ ಒಂದು ಇಮೇಜ್ ಆಗಿ ಕನ್ವರ್ಟ್ ಮಾಡಿ ಅಪ್ಲೋಡ್ ಮಾಡಿರ್ತಾರೆ. ಫಾರ್ ಎಕ್ಸಾಂಪಲ್ ನಾವೇನು ಮಾಡೋಣ, ಎಕ್ಸ್ಪ್ಲೋರ್ ಅಂತ ಕ್ಲಿಕ್ ಮಾಡಿರಿ. ಇಲ್ಲಿ ಎಕ್ಸ್ಪ್ಲೋರ್ ಅಂತ ಕ್ಲಿಕ್ ಮಾಡಿದಾಗ ನಿಮಗೆ ನೋಡ್ಬೋದು ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಕ್ಯಾಟಗರೀಸ್ ಇದೆ. ಸೊ ಎಲ್ಲ ಕಂಪನಿಯವರು ಅವ್ರವ್ರ ಇಮೇ ಕಂಪನಿ ಸಾಫ್ಟ್ವೇರ್ಸ್ನ ಇಮೇಜಸ್ನ ಕ್ರಿಯೇಟ್ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್ ನಾನು ಲ್ಯಾಂಗ್ವೇಜಸ್ ಆ್ಯಂಡ್ ಫ್ರೇಮ್ವರ್ಕ್ಸಲ್ಲಿ ಹೋಗ್ತೀನಿ. ಸಿ ನೋಡ್ಬೋದು ಪೈಥಾನ್ ಇದೆ, ನೋಡ್ ಇದೆ, ಗೋಲ್ಯಾಂಗ್ ಇದೆ, ರೂಬಿ ಇದೆ, ಪರ್ಲ್ ಇದೆ, ಮೇವನ್ ಇದೆ, P H P, so Amazon ಅವ್ರದ್ದು ಜಾವಾ ಕೊರೆಟೋ ಇದೆ. ಈ ರೀತಿ ನಾವು ಎವ್ರಿ ಕಂಪನಿಯವರು ಪಬ್ಲಿಷ್ ಮಾಡಿರುವಂಥ ಇಮೇಜಸ್ ನಮಗೆ ಇಲ್ಲಿ ಸಿಗುತ್ತೆ. ನಾವು ಆ ಅದನ್ನು ನಮ್ಮ ಸಿಸ್ಟಮಲ್ಲಿ ನಾವು ಇನ್ಸ್ಟಾಲ್ ಮಾಡೋ ಅವಶ್ಯಕತೆಯೇ ಇರಲ್ಲ. ಈ ಇಮೇಜ್ ಇತ್ತು ಅಂತಂದರೆ ಸಾಕು, ನಾವು ಆ ಇಮೇಜ್ನ ಪುಲ್ ಮಾಡಿಕೊಂಡು ಡಾಕರಲ್ಲಿ ಥ್ರೂ ಡಾಕರ್ ನಾವು ಇನ್ಸ್ಟಾಲ್ ಮಾಡಿಕೊಂಡು ಕಂಟೈನರ್ನ ಸ್ಟಾರ್ಟ್ ಮಾಡಿ ಆ ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜನ್ನ ನಾವು ಇನ್ಸ್ಟಾಲ್ ಮಾಡ್ಕೋಬೋದು. ಓಕೆ, ಡಾಕರ್ ಥ್ರೂ. ಸೊ ಅದಕ್ಕೋಸ್ಕರ ಈ ಒಂದು ಡಾಕರ್ ಹಬ್ನ ಕ್ರಿಯೇಟ್ ಮಾಡಿದ್ದಾರೆ. ನಾವು ಇನ್ ಫ್ಯೂಚರಲ್ಲಿ ನಮ್ಮ ಒಂದು ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡಿದ ಮೇಲೆ, ಆ ಪ್ರಾಜೆಕ್ಟ್ನ ಇಮೇಜ್ ಕ್ರಿಯೇಟ್ ಮಾಡಿದ ಮೇಲೆ, ಡಾಕರ್ ಇಮೇಜ್ ಕ್ರಿಯೇಟ್ ಮಾಡಿದ ಮೇಲೆ ನಾವು ಡಾಕರ್ ಹಬ್ಬಲ್ಲಿ ಪುಷ್ ಮಾಡೋಣ. ಅದನ್ನೆಲ್ಲ ನಾನು ನಿಮಗೆ ಹೇಳ್ಕೊಡ್ತೀನಿ. ಅದಾದಮೇಲೆ ಸೊ ಇಲ್ಲಿ ಜಸ್ಟ್ ನಾನು ಲ್ಯಾಂಗ್ವೇಜಸ್ ತೋರಿಸಿದ್ದೀನಿ. ಅದೇ ರೀತಿ ನೀವು ಅದನ್ನು ಎಕ್ಸ್ಪಾಂಡ್ ಮಾಡಿದ್ರಿ ಅಂತಂದರೆ ನೋಡ್ಬೋದು, ಇಲ್ಲಿ ಡೆವಲಪರ್ ಟೂಲ್ಸ್ ಇದೆ, ಡೇಟಾ ಸೈನ್ಸ್ ಇದೆ, ವೆಬ್ ಸರ್ವರ್ಸ್ ಇದೆ. ಸೊ ವೆಬ್ ಸರ್ವರ್ಸಲ್ಲಿ ನೀವು ಕ್ಲಿಕ್ ಮಾಡಿದ್ರಿ ಅಂತಂದರೆ ಟಾಮ್ ಕ್ಯಾಟು ಅದನ್ನೆಲ್ಲ ನೀವು ಚೆಕ್ ಮಾಡ್ಬೋದು. ಟಾಮ್ ಕ್ಯಾಟ್ ಇದೆ, ಜೆಟ್ಟಿ ಇದೆ, okay, variety of N G I N X ಇದೆ. ಸೊ ಅದೇ ರೀತಿ ನೀವೇನಾದರೂ ಡೇಟಾಬೇಸಸ್ ಬಗ್ಗೆ ಡೇಟಾಬೇಸಲ್ಲಿ ನೀವು ಇಂಟಿಗ್ರೇಟ್ ಮಾಡ್ತಿದ್ದೀರಾ, ಡೇಟಾಬೇಸಸ್ ಯೂಸ್ ಮಾಡ್ತಿದ್ದೀರಾ ಅಂತಂದರೆ ಡೇಟಾಬೇಸ್ನ ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂತಂದರೆ ವೆರೈಟಿ ಆಫ್ ಡೇಟಾಬೇಸಸ್ ಕೂಡ ಇದೆ. ಮಾಂಗೋ ಡಿ ಬಿ ಇದೆ, ರೆಡಿಸ್ ಇದೆ, ಪೋಸ್ಟ್ಗ್ರೆಸ್ ಇದೆ, ಮೈಸಿಕ್ವಲ್ ಇದೆ, ಎಸ್ ಕ್ಯೂ ಎಲ್ ಸರ್ವರ್ ಇದೆ, ಮಾರಿಯಾ ಡಿ ಬಿ ಇದೆ. So that is why Docker is so popular. Okay, ನೀವು ಯಾವುದನ್ನು ನಿಮ್ಮ ಸಿಸ್ಟಮಲ್ಲಿ ಇನ್ಸ್ಟಾಲ್ ಮಾಡೋ ಅವಶ್ಯಕತೆಯೇ ಇಲ್ಲ. So through Docker you can run the softwares. Fine. ಹಾಗಾದರೆ ಎರಡೂ ಫಸ್ಟು ಡಾಕರ್ ಹಬ್ಬಲ್ಲಿ ನಿಮ್ಮ ಅಕೌಂಟ್ನ ಕ್ರಿಯೇಟ್ ಮಾಡಿರಿ, ಹಾಗೆಯೇ ಡಾಕರ್ನ ನಿಮ್ಮ ಕಂಪ್ಯೂಟ್ರಲ್ಲಿ ಇನ್ಸ್ಟಾಲ್ ಮಾಡ್ಕೊಳ್ರಿ. This is the very step, first step. So Docker install ಆದಮೇಲೆ ವೆದರ್ ಅದು ಕರೆಕ್ಟಾಗಿ ಇನ್ಸ್ಟಾಲ್ ಆಗಿದೆನೋ ಇಲ್ಲೋ ಅಂತ ಚೆಕ್ ಮಾಡಲಿಕ್ಕೆ ನಾವು ವೆರಿ ಫಸ್ಟ್ ಡಾಕರ್ ಕಮಾಂಡ್ನ ಎಕ್ಸಿಕ್ಯೂಟ್ ಮಾಡೋಣ, that is Docker version. Okay, so ಅದಕ್ಕೆ ನಾವೇನು ಮಾಡೋಣ ಅಂದರೆ ಟರ್ಮಿನಲ್ನ ಓಪನ್ ಮಾಡಿರಿ. ನಾನು ಆಲ್ರೆಡಿ ಟರ್ಮಿನಲ್ನ ಓಪನ್ ಮಾಡಿದ್ದೀನಿ. ನೀವು ನಿಮ್ಮ ಕಂಪ್ಯೂಟ್ರಲ್ಲಿ ಕಮಾಂಡ್ ಪ್ರಾಂಪ್ಟ್ ಇದ್ದರೆ ಕಮಾಂಡ್ ಪ್ರಾಂಪ್ಟ್ನ ಓಪನ್ ಮಾಡಿರಿ. ಸಿ ನೀವು ಡಾಕರ್ನ ಕರೆಕ್ಟಾಗಿ ಇನ್ಸ್ಟಾಲ್ ಮಾಡಿದ್ರಿ ಅಂತಂದರೆ ಈ ಕಮಾಂಡ್ ನಿಮಗೆ ಎಕ್ಸಿಕ್ಯೂಟ್ ಆಗಬೇಕು, ಡಾಕರ್ ವರ್ಷನ್. ಸೊ ಇದೇನು ಮಾಡುತ್ತಪ್ಪ ಅಂತಂದರೆ ಡಾಕರ್ ವರ್ಷನ್ನ ನಮಗೆ ಡಿಸ್ಪ್ಲೇ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ಕ್ಲೈಂಟ್ ವರ್ಷನ್ನು ಹಾಗೆಯೇ ಸರ್ವರ್ ವರ್ಷನ್ನು. ಓಕೆ, ನಾವು Docker desktop four point forty one ಹಾಗೆಯೇ twenty eight point one one. ನಿಮ್ಮ ಕೇಸಲ್ಲಿ ವರ್ಷನ್ ವೇರಿ ಆಗಿರ್ಬೋದು, that's completely fine. But ನಿಮಗೇನಾದರೂ ಈ ಇನ್ಫಾರ್ಮೇಷನ್ ಡಿಸ್ಪ್ಲೇ ಆಯಿತು ಅಂತಂದರೆ then good, you are installed perfectly fine. Okay, the Docker ನಿಮ್ಮದ್ರಲ್ಲಿ ಕರೆಕ್ಟಾಗಿ ಇನ್ಸ್ಟಾಲ್ ಆಗಿದೆ ಅಂತ ಅರ್ಥ. ಸೊ ಇದ್ರ ಜೊತೆಗೆ ಇನ್ನೊಂದು ಕಮಾಂಡ್ನ ಕೂಡ ಎಕ್ಸಿಕ್ಯೂಟ್ ಮಾಡೋಣ, ಡಾಕರ್ ಕಂಪೋಸ್. ಡಾಕರ್ ಕಂಪೋಸ್ ಅಂದ್ರೆ ಏನು ಅದನ್ನು ಕೂಡ ನಾವು ಡಿಸ್ಕಸ್ ಮಾಡೋಣ ಇನ್ ಫ್ಯೂಚರಲ್ಲಿ. ಬಟ್ ನೀವು ಡಾಕರ್ ಕಂಪೋಸ್ನ ಟ್ರೈ ಮಾಡಿದ್ರಿ ಅಂತಂದರೆ, so Docker compose version, sorry ಡಾಕರ್ ಕಂಪೋಸ್ ವರ್ಷನ್ ಈ ಕಮಾಂಡ್ನ ಎಕ್ಸಿಕ್ಯೂಟ್ ಮಾಡಿದ್ರಿ ಅಂತಂದರೆ ಡಾಕರ್ ಕಂಪೋಸ್ ವರ್ಷನ್ ಕೂಡ ನಿಮಗೆ ಡಿಸ್ಪ್ಲೇ ಆಗಬೇಕು. ಓಕೆ, ಸೊ ಇದೆರಡು ಡಿಸ್ಪ್ಲೇ ಆಯಿತು ಅಂತಂದರೆ ನಿಮ್ಮದು ಕರೆಕ್ಟಾಗಿ ಇನ್ಸ್ಟಾಲ್ ಆಗಿದೆ ಅಂತ ಅರ್ಥ. ಫೈನ್. ಇದಾದಮೇಲೆ ನಮಗೆ ಡಾಕರ್ನ ಡಾಕರ್ ಜೊತೆಗೆ ಇಂಟಿಗ್ರೇ ಇಂಟಿ ಇಂಟರಾಕ್ಟ್ ಮಾಡಬೇಕು ಅಂತಂದರೆ ಎಷ್ಟೊಂದು ನಮಗೆ ಆಪ್ಷನ್ಸ್ಗಳು ಗೊತ್ತಿರಬೇಕು, ಕಮ್ಯಾಂಡ್ಸ್ಗಳು ಗೊತ್ತಿರಬೇಕು. ಅದನ್ನೆಲ್ಲ ಕಲಿಯೋದು ಹೇಗೆ? ಅದಕ್ಕೆ ಈಸಿ ವೇ ಏನಪ್ಪ ಅಂತಂದರೆ ಡಾಕರ್ ಅವರು ಒಂದು ಹೆಲ್ಪ್ ಕಮಾಂಡ್ನ ಕೊಟ್ಟಿದ್ದಾರೆ. ಓಕೆ, ಸೊ ನಾನೇನು ಮಾಡ್ತೀನಿ, ಜಸ್ಟ್ ಕ್ಲಿಯರ್ ಮಾಡ್ತೀನಿ. ಅಟ್ ಯಾವ ಯಾವ ಪಾಯಿಂಟ್ ಆಫ್ ಟೈಮಲ್ಲಿ ಬೇಕಾದರೂ ನೀವು ಡಾಕರ್ ಹೈಫನ್ ಹೈಫನ್ ಹೆಲ್ಪ್ ಅಂತ ಟ್ರೈ ಮಾಡಿದ್ರಿ ಅಂತಂದರೆ ನಿಮಗೆ ಯಾವುದೆಲ್ಲ ಆಪ್ಷನ್ಸ್ ಅವೈಲೇಬಲ್ ಇದೆ ಅಂತ ಅದೇ ತೋರಿಸ್ಬಿಡುತ್ತೆ. ಓಕೆ, ಫಾರ್ ಎಕ್ಸಾಂಪಲ್ ನಾವು ವರ್ಷನ್ ಅಂತ ಎಂಟರ್ ಮಾಡಿದ್ವಿ, ಹೌದಾ? ಸಿ, ಡಾಕರ್ ವರ್ಷನ್ ಅವೈಲೇಬಲ್ ಇದೆ, ಡಾಕರ್ ಲಾಗಿನ್ ಇದೆ, ಡಾಕರ್ ಇಮೇಜಸ್ ಇದೆ, Docker push, pull, build, run, ಈ ರೀತಿ ವೆರೈಟಿ ಆಫ್ ಕಮ ಕಮ್ಯಾಂಡ್ಸ್ಗಳಿದೆ. ಸೊ ಅದನ್ನೆಲ್ಲ ನೀವು ಈಸಿಯಾಗಿ ಈ ಹೆಲ್ಪ್ ಕಮಾಂಡ್ ಮುಖಾಂತರ ನೀವು ಎಕ್ಸಿಕ್ಯೂಟ್ ಮಾಡಿ ನೀವು ಕಮ್ಯಾಂಡ್ಸ್ನ ಕಲಿಬೋದು, ಅರ್ಥ ಮಾಡ್ಕೋಬೋದು. ಓಕೆ, ಸೊ ಇಲ್ಲಿ ನಾನು ಜಸ್ಟ್ ಡಾಕರ್ ವರ್ಷನ್ ಅಂತ ಕೊಟ್ಟಿದ್ದೀನಿ. ನೀವು ಅಟ್ ಯಾವ ಪಾಯಿಂಟ್ ಆಫ್ ಟೈಮಲ್ಲಿ ಬೇಕಾದರೂ ನೀವು ಅದನ್ನು ಯೂಸ್ ಮಾಡ್ಕೋಬೋದು, ನಾನು ಮುಂಚೆಗೆ ಹೇಳ್ದಂಗೆ. ಓಕೆ, ನಾನು ನಿಮಗೆ ಮುಂದೆ ತೋರಿಸ್ತಾ ಹೋಗ್ತೀನಿ ಯಾವಾಗ ಯಾವಾಗ ನೀವು ಹೆಲ್ಪ್ ಕಮಾಂಡ್ನ ಯೂಸ್ ಮಾಡಿ ಆ ಒಂದು ಕಮ್ಯಾಂಡ್ಸ್ನ ನೀವು ಕಲಿಬೇಕಾಗತ್ತೆ, ಆ ಕಮ್ಯಾಂಡ್ಸ್ನ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ ಅಂತ ಹೇಳ್ತೀನಿ. ಓಕೆ, ಇದಾದಮೇಲೆ ವೆರಿ ಫಸ್ಟ್ ಕಮಾಂಡ್ ಡಾಕರಿಗೆ ಸಂಬಂಧಪಟ್ಟಿದ್ದೆ ಒಂದು ಕಮಾಂಡ್ನ ನಾವು ಎಕ್ಸಿಕ್ಯೂಟ್ ಮಾಡೋಣ. ಓಕೆ, ಸೊ ಈ ಡಾಕರ್ ಕಮಾಂಡ್ ನಾವು ಏನಕ್ಕೆ ಯೂಸ್ ಮಾಡ್ತೀವಪ್ಪ ಅಂತಂದರೆ, ಫಾರ್ ಎಕ್ಸಾಂಪಲ್ ನಾನು ಆಲ್ರೆಡಿ ಪ್ರೀವಿಯಸ್ಲಿ ಇನ್ಸ್ಟಾಲ್ ಮಾಡಿದ್ದೆ, ನನ್ನರಲ್ಲಿ ಎಷ್ಟೊಂದು ಡಾಕರ್ ಕಂಟೈನರ್ಸ್ಗಳು ರನ್ ಆಗಿತ್ತು, ಪ್ರಾಸೆಸ್ಗಳು ರನ್ ಆಗ್ತಾ ಇತ್ತು, ಹಾಗೆಯೇ ಎಷ್ಟೊಂದು ಇಮೇಜಸ್ಗಳನ್ನು ನಾನು ಪುಲ್ ಮಾಡಿದ್ದೆ. ಓಕೆ, ಅದನ್ನೆಲ್ಲ ನಾನು ಕ್ಲೀನಪ್ ಮಾಡಬೇಕಪ್ಪ. ನಾನು ಅಟ್ ಯಾವುದೋ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ನಾನು ಫ್ರೆಶಿಂದ ಸ್ಟಾರ್ಟ್ ಮಾಡಬೇಕಪ್ಪ ಡಾಕರ್ನ. ನಾನು ಯಾವುದೇ ಥರ ಒಂದು ಇನ್ಸ್ಟೆನ್ಸಸ್ಗಳು, ಯಾವುದೇ ಥರ ಕ್ಯಾಶೇ ಆಗಿರ್ಬೋದು, ಯಾವುದೂ ಇರಬಾರ್ದು ಅಂತ ಅನ್ನೋದಾಯಿತು ಅಂದರೆ ನಾನೇನು ಮಾಡ್ತೀನಿ, ಒಂದು ಕಮಾಂಡ್ನ ಎಕ್ಸಿಕ್ಯೂಟ್ ಮಾಡ್ಬೋದು, ಡಾಕರ್ ಸಿಸ್ಟಮ್ ಪ್ರೂನ್. ಓಕೆನಾ, ಈ ಕಮಾಂಡ್ನ ನಾವೇನಾದ್ರು ಎಕ್ಸಿಕ್ಯೂಟ್ ಮಾಡಿದ್ವಿ ಅಂತಂದರೆ ಅದೇನು ಮಾಡುತ್ತೆ, ನಮ್ಮ ಸಿಸ್ಟಮಲ್ಲಿರೋ ಎಲ್ಲ ಪ್ರೀವಿಯಸ್ ಡಾಕರ್ ಇಮೇಜಸ್ಗಳಾಗಿರ್ಬೋದು, ಕಂಟೈನರ್ಸ್ ಆಗಿರ್ಬೋದು, ಆಮೇಲೆ ಅನ್ಯೂಸ್ಡ್ ಕಂಟೈನರ್ಸ್ ಏನೇನಿರುತ್ತಲ್ಲ ಅದನ್ನೆಲ್ಲದನ್ನು ಕ್ಲೀನಪ್ ಮಾಡಿ it will make make it from a fresh start. ಓಕೆನಾ, ಎಲ್ಲ ಕ್ಲೀನಪ್ ಮಾಡುತ್ತೆ. ಓಕೆ, ಸೊ ನಾನೇನು ಮಾಡ್ತೀನಿ, ಈಗ ಎಂಟರ್ ಮಾಡ್ತೀನಿ. ಸೊ ಅದೊಂದು ವಾರ್ನಿಂಗ್ ಕೇಳುತ್ತೆ, this will remove all the stopped containers, networking, dangling images and unused build cache ಅಂತ ಕೇಳುತ್ತೆ. ನಾನು ಮುಂಚೆಗೆ ಹೇಳ್ದಂಗೆ it will make it reset reset ಮಾಡುತ್ತೆ ನಿಮ್ಮ ಒಂದು ಡಾಕರ್ನ. ಓಕೆ, ನಾನೇನು ಮಾಡ್ತೀನಿ, ಎಸ್ ಅಂತ ಕೊಡ್ತೀನಿ, it will remove everything. So previously ನನ್ನರಲ್ಲಿ ಯಾವುದೇ ಥರದ ಇನ್ಸ್ಟಾಲ್ ಮಾಡಿರಲಿಲ್ಲ, ಸೊ ಹಾಗಾಗಿ ನಾನು ಡಿಲೀಟ್ ಮಾಡ್ತಾ ಇದ್ದೀನಿ. ಇದಲ್ಲದೆ ಜೊತೆಗೇ ಇನ್ನೊಂದು ಕಮಾಂಡ್ ಇದೆ, ಡಾಕರ್ ಸಿಸ್ಟಮ್ ಪ್ರೂನ್ ಅಂತೇಳಿ. ಸೊ ಇದಾದಮೇಲೆ ನಿಮಗೆ ಇದ್ರ ಜೊತೆಗೆ ಯಾವುದೆಲ್ಲ ಕಮಾಂಡ್, ಯಾವುದೆಲ್ಲ ಆಪ್ಷನ್ಸ್ನ ನಾವು ಇದಕ್ಕೆ ಪಾಸ್ ಮಾಡ್ತೀವಿ ಅಂತ ಗೊತ್ತಾಗಬೇಕು ಅಂತಂದರೆ ನಾನು ಮುಂಚೆಗೆ ಹೇಳ್ದಂಗೆ ಹೆಲ್ಪ್ ಕಮಾಂಡ್ನ ಯೂಸ್ ಮಾಡ್ಬೋದು. ಹೈಫನ್ ಹೈಫನ್ ಹೆಲ್ಪ್ನ ನೀವು ಎಂಟರ್ ಮಾಡಿದ್ರಿ ಅಂತಂದರೆ ಸಿ ಅದೇನು ಮಾಡುತ್ತೆ, ನಿಮಗೆ ಆಪ್ಷನ್ಸ್ ಕೊಡುತ್ತೆ ಯಾವುದೆಲ್ಲ ಯೂಸ್ ಮಾಡ್ಬೋದು ನೀವು ಈ ಕಮಾಂಡ್ ಜೊತೆಗೆ. So minus A minus F ಇವೆರಡೂ ಆಪ್ಷನ್ಸ್ನ ನಾವು ಯೂಸ್ ಮಾಡ್ಬೋದು. ಸೊ ಮೈನಸ್ ಎ ಅಂದ್ರೇನು, ಆಲ್ ಅಂತ ಅರ್ಥ. ಅದೇನು ಮಾಡುತ್ತೆ, remove all the unused images, not just dangling dangling ones. ಓಕೆನಾ, ಅಂದರೆ ಬರೇ ಅನ್ಯೂಸ್ಡ್ ಇಮೇಜಸ್ನ ಮಾತ್ರ ರಿಮೂವ್ ಮಾಡಲ್ಲ, ಡ್ಯಾಂಗ್ಲಿಂಗ್ ಒನ್ಸ್ ಕೂಡ ರಿಮೂವ್ ಮಾಡುತ್ತೆ. ಡ್ಯಾಂಗ್ಲಿಂಗ್ ಒನ್ಸ್ ಅಂದ್ರೆ ಏನು, ಪ್ರೀವಿಯಸ್ಲಿ ಬಿಲ್ಡ್ ಮಾಡಿರ್ತೀರಾ, ಅದರದ್ದೇನೋ ಕ್ಯಾಶಲ್ಲಿನೋ ಇರುತ್ತೆ. ಓಕೆನಾ, ಸೊ ನೀವು ಫೋರ್ಸ್ಫುಲ್ ಆಗಿ ಅಂದರೆ ನೀವೇನಾದರೂ ಎಂಟೈರ್ ನಿಮ್ಮ ರೀಸೆಟ್ ಮಾಡಬೇಕು, ನಿಮ್ಮ ಡಾಕರ್ನ ಮೊದಲಿನ ಥರ ಮಾಡಬೇಕು ಅಂತಂದರೆ ಮೈನಸ್ ಎನ ನೀವು ಯೂಸ್ ಮಾಡ್ಬೋದು. ಓಕೆ, ಫಾರ್ ಎಕ್ಸಾಂಪಲ್ ನಾವು ಕೂಡ ಯೂಸ್ ಮಾಡೋಣ system dot system prune hyphen A. ಇದನ್ನು ಎಂಟರ್ ಮಾಡಿದ್ರಿ ಅಂತಂದರೆ ಎಗೈನ್ ನಿಮಗೆ ಕಂಟಿನ್ಯೂ ಮಾಡಲಾ ಅಂತ ಕೇಳುತ್ತೆ. ಬಟ್ ಈ ಸಲ ನೋಡ್ಬೋದು ನಿಮಗೆ all the images without at least one container associated to them. ಓಕೆನಾ, ಯಾವುದಕ್ಕೂ ಅಸೋಸಿಯೇಟ್ ಆಗದೇ ಇರೋ ಕಂಟೈನರ್ಸ್ನ ಕೂಡ ಇಮೇಜಸ್ನ ಕೂಡ ಅದು ರಿಮೂವ್ ಮಾಡಲಾ ಅಂತ ಕೇಳುತ್ತೆ. ಸೊ ನೀವು ಇದನ್ನು ಎಸ್ ಅಂತ ಕೊಟ್ಟರಿ ಅಂತಂದರೆ ಈ ಸಲ ನಿಮಗೆ ಡಿಫ್ರೆಂಟ್ ಬರುತ್ತೆ ನೋಡಿರಿ. ನಾನು ಪ್ರೀವಿಯಸ್ಲಿ ಕೆಲವೊಂದು ಹಲೋ ವರ್ಲ್ಡ್ ಅಂತ ಒಂದು ಡಾಕರ್ ಇಮೇಜ್ನ ಪುಲ್ ಮಾಡಿದ್ದೆ ನಾನು. ಸೊ ಅದು ಕೂಡ ರಿಮೂವ್ ಮಾಡ್ತು. ಓಕೆನಾ, ನಾವು previously just system dot prune ಮಾಡಿದಾಗ ಟೋಟಲ್ ರೀಕ್ಲೈಮ್ಡ್ ಸ್ಪೇಸ್ ಅಂತ ಅಷ್ಟೇ ಬಂದಿತ್ತು. ಬಟ್ ಈ ಸಲ ಏನಾಯಿತು, ಮೈನಸ್ ಎ ಹೈಫನ್ ಎನ ಕೊಟ್ಟಾಗ ಎಲ್ಲ ರಿಮೂವ್ ಆಯಿತು. ಓಕೆನಾ, ಯಾವುದೊಂದು ಬಿಡಲಿಲ್ಲ, ರೈಟ್? ಅದೇ ರೀತಿ ಇದ್ರ ಜೊತೆಗೆ ನಾವು ಮೈನಸ್ ಎಫ್ನ ಕೂಡ ಯೂಸ್ ಮಾಡ್ಬೋದು. ಮೈನಸ್ ಎಫ್ ಏನಪ್ಪ ಅಂತಂದರೆ ನಮಗೆ ಇಲ್ಲಿವರೆಗೂ ಏನು ಕೇಳ್ತಿತ್ತು, ಕನ್ಫರ್ಮೇಷನ್ ಕೇಳ್ತಾ ಇತ್ತು. ನಿಜವಾಗ್ಲೂ ನೀವು ಇದನ್ನು ಕಂಟಿನ್ಯೂ ಮಾಡ್ತಿದ್ದೀರಾ, are you sure want to continue this ಅಂತ ಕೇಳ್ತಾ ಇತ್ತು. ಈ ಪ್ರಾಂಪ್ಟ್ನ ಕೇಳೋದೇ ಇಲ್ಲ. ಫೋರ್ಸ್ಫುಲ್ಲಾಗಿ ಏನೇ ಇದ್ರೂ ಇವೊಂದು ನೀವು ಹೈಫನ್ ಏನ ಯೂಸ್ ಮಾಡಿದಾಗ ಏನಾದರೂ ಅಲ್ಪ ಸ್ವಲ್ಪ ಏನಾದರೂ ಮಿಸ್ ಆಗಿತ್ತು, ಏನಾದರೂ ಉಳಿದಿತ್ತು ಅಂತಂದರೆ, ಅಂದರೆ ಸ್ಪೇಸ್ ಏನಾದರೂ ಇತ್ತು ಅಂತಂದರೆ, ಏನೋ ಸ್ವಲ್ಪ ಏನಾದರೂ ಯಾವುದಾದ್ರೂ ಕಂಟೈನರ್ಸ್ಗಳು ನಿಮಗೆ ಡಿಲೀಟ್ ಮಾಡೋಕ್ಕಾಗಿರಲಿಲ್ಲ ಅಂತಂದರೆ ಅದನ್ನು ಕೂಡ ನಾವು ಫೋರ್ಸ್ಫುಲಿ ಆಗಿ ಡಿಲೀಟ್ ಮಾಡ್ಬೋದು. ಅದಕ್ಕೆ ನಾವೇನು ಯೂಸ್ ಮಾಡ್ತೀವಪ್ಪ ಅಂತಂದರೆ ಎಫ್ ಕಮಾಂಡ್ನ ಯೂಸ್ ಮಾಡ್ತೀವಿ, ಹೈಫನ್ ಎಫ್. ಸೊ ನಾವು ಇದನ್ನು ಎರಡೂ ಆಪ್ಷನ್ಸ್ನ ಕಂಬೈನ್ ಮಾಡಿ ಕೂಡ ಯೂಸ್ ಮಾಡ್ಬೋದು. Okay, for example docker system prune hyphen A F ಅಂತ ನಾನು ಎಂಟರ್ ಮಾಡ್ತೀನಿ. ಸೊ ಈಗ ನೋಡ್ಬೋದು ಕಂಪ್ಲೀಟಾಗಿ ಡಿಲೀಟ್ ಆಯಿತು, ನನಗೆ ಯಾವುದೇ ತರಹದ ಕನ್ಫರ್ಮೇಷನ್ನ ಕೇಳಲಿಲ್ಲ. ಓಕೆ, ಸೊ ಈ ಒಂದು ಪರ್ಪಸ್ಸಿಗೆ ನಾವು ಸಿಸ್ಟಮ್ ಡಾಕರ್ ಸಿಸ್ಟಮ್ ಪ್ರೋನ ಯೂಸ್ ಮಾಡ್ತೀವಿ. ಸೊ ನಾನು ವೆರಿ ಫಸ್ಟ್ ಟೈಮ್ ನಾನು ಏನೇ ಸ್ಟಾರ್ಟ್ ಮಾಡಬೇಕಾದ್ರೂ ಹೊಸದಾಗಿ ಏನಾದರೂ ಕಲಿಬೇಕು ಅಥವಾ ಹೊಸದಾಗಿ ಯಾವುದೇ ಒಂದು ಸಾಫ್ಟ್ವೇರ್ನ ಇನ್ಸ್ಟಾಲ್ ಮಾಡಬೇಕು ಡಾಕರ್ ಥ್ರೂ ಅಂತಂದಾಗ ನಾನು ಈ ಡಾಕರ್ ಸಿಸ್ಟಮ್ ಪ್ರೋನ ಎಕ್ಸಿಕ್ಯೂಟ್ ಮಾಡ್ತೀನಿ. ಏನಕ್ಕೆ ಅಂತಂದರೆ it will make it reset. Okay, ನಾ ಕಂಪ್ಲೀಟ್ ಫ್ರೆಶ್ ಆಗಿ ಸ್ಟಾರ್ಟ್ ಮಾಡುತ್ತೆ. ಸೊ ಯಾವುದೇ ಥರ ಪ್ರೀವಿಯಸ್ ಇನ್ಸ್ಟೆನ್ಸಸ್ಗಳು ಯಾವುದನ್ನು ಉಳಿಸಿರಲ್ಲ. ಸೊ ಟೈಮ್ಲಿ ಬೇಸಿಸಲ್ಲಿ ನಾನು ಇದನ್ನು ಎಕ್ಸಿಕ್ಯೂಟ್ ಮಾಡ್ತಾ ಇರ್ತೀನಿ. ಸೊ ನನ್ನ ಸಿಸ್ಟಮಲ್ಲಿ ಫ್ರೀ ಸ್ಪೇಸ್ ಅಪ್ಪು ಬಿಲ್ಡ್ ಆಗ್ತಾ ಇರುತ್ತೆ. ಸೊ ಫ್ರೀ ಸ್ಪೇಸ್ ಸಿಗ್ತಾ ಹೋಗುತ್ತೆ. ಓಕೆ, ಫೈನ್. ಇದಿಷ್ಟು ಡಾಕರ್ ಇನ್ಸ್ಟಾಲ್ ಮಾಡೋದ್ರ ಬಗ್ಗೆ ಆಯಿತು. ಹಾಗೆಯೇ ಡಾಕರ್ನ ಯಾವ ರೀತಿ ಯೂಸ್ ಮಾಡೋದಕ್ಕೆ Help Command ಬಗ್ಗೆ ಆಯಿತು. ಹಾಗೆಯೇ ಸಿಸ್ಟಮ್ ಪ್ರೋನ್ ಆ ಒಂದು ಕಮಾಂಡ್ ಬಗ್ಗೆನೂ ಕೂಡ ಡಿಸ್ಕಸ್ ಮಾಡಿದ್ವಿ. ಯಾವ ರೀತಿ ನಾವು ಕ್ಲೀನಪ್ ಮಾಡ್ತೀವಿ, ಯಾವ ರೀತಿ ನಾವು ಫ್ರೆಶ್ ಆಗಿ ನಾವು ಬಿಗಿನಿಂಗಿಂದ ಸ್ಟಾರ್ಟ್ ಮಾಡ್ಬೋದು ಡಾಕರ್ನ ಅಂತೇಳಿ ಅರ್ಥ ಮಾಡ್ಕೊಂಡ್ವಿ. ಮುಂದಿನ ವೀಡಿಯೋದಲ್ಲಿ ಮತ್ತಷ್ಟು ಡಾಕರ್ ಕಮಾಂಡ್ಸ್ಗಳ ಬಗ್ಗೆ, very important Docker commands every day day to day ನಮ್ಮ ಡೆವಲಪ್ಮೆಂಟಲ್ಲಿ ನಾವು ಯೂಸ್ ಮಾಡೋವಂಥ ಎಲ್ಲ ಡಾಕರ್ ಕಮಾಂಡ್ಸ್ ನಾವು ಕಲಿತಾ ಹೋಗೋಣ one by one. Thank you. Video ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಹಾಗೆಯೇ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ಸ್ನ ಟರ್ನ್ ಆನ್ ಮಾಡ್ಕೊಳ್ರಿ. See you in the next video.